Died already. ಈಗ ಅದೇ ಆರೋಪ ನಿಮ್ದು ಬರ್ತದೆ ಅಥವಾ ಹೆಂಗ?
ಅಲ್ಲ, ಬಿಜಾಪುರ ಮೇನ್ ನಮ್ಮ ಅಜೆಂಡಾ ನಮ್ದು ಪೆಂಡಿಂಗ್ ಪೇಮೆಂಟ್ ಮಾಡಿ ಅಷ್ಟೇ. ಅವೆಲ್ಲ ಇದ್ರೆ ನಮ್ದು
45% ಪೇಮೆಂಟ್ ಮಾಡಿದ್ಮೇಲೆ ನಿಮ್ ಪೇಮೆಂಟ್ ಆಗ್ತದೆ.
ಇಲ್ಲ, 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 ಆ ಥರ ಇಲ್ಲ.
ಅಲ್ಲ, ಅಧ್ಯಕ್ಷರೇ, ಬಿಜಾಪುರಕ್ಕೆ ಎಷ್ಟು ಪರ್ಸೆಂಟೇಜ್ ಅದ?
ಇಲ್ಲ, ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಒಬ್ಬರು ಮಾತಾಡಿ, ದಯವಿಟ್ಟು ದಯವಿಟ್ಟು ಒಬ್ಬರು ಮಾತಾಡ್ರಿ, ಎಲ್ಲರೂ ಮಾತಾಡೋದು ಅರ್ಥ ಆಗೋಲ್ಲ.
ನಾವು ಸರ್ಕಾರದ ಭಾಗವಾಗಿರೋದ್ರಿಂದ, ಗೌರ್ಮೆಂಟ್ ರಿಜಿಸ್ಟರ್ಡ್ ಕಾಂಟ್ರಾಕ್ಟ್ ಇರೋದ್ರಿಂದ ನಮಗೆ ಇಂಥ ವಿಷಯಗಳನ್ನ ನಮ್ಮ ಬಾಯಿಗೆ ತರ್ಲಿಕ್ಕೆ ದಯಮಾಡಿ ಅಲ್ಲ.
ಯಾಕಂದ್ರೆ ನಮ್ಮನ್ನ ಹಿಚ್ಕಾಕ ಸ್ವಲ್ಪ ಸಾಕು ಅಂತ ವಿಷಯಗಳು.
ನಾವು ಕೈಯ ಕಾಲ ಕಟ್ಟಿಸ್ಕೊಂಡೇ ಕೆಲಸ ಮಾಡ್ತೀವಿ.
ವರ್ಷ ಹೋಗಿದ್ದು.
ಆಗ್ತದೆ, ಆಗ್ತದೆ.
ಬಟ್ ಸ್ವಲ್ಪ ಪರ್ಸೆಂಟೇಜ್ ಕೊಡ್ತಾರೆ, 5%, 10% ಇಟ್ಟು ಕೊಡ್ತಾರೆ.
ನಮ್ದು ಏನು ಪೆಂಡಿಂಗ್ ಇರ್ತದೆ ಅದಕ್ಕೆ 5%, 10% ಮಾತ್ರ ಪೇಮೆಂಟ್ ಮಾಡಿ.
ಈಗ ದೊಡ್ಡ ಆರೋಪ ಏನು, ನೀವು ಕಾಂಟ್ರಾಕ್ಟರ್ ಅಸೋಸಿಯೇಷನ್
ಮುಖಾಂತರ.
ಸರ್, ಎಷ್ಟು ಬಾಕಿ ಇದೆ, ಎಷ್ಟು ವರ್ಷದ, ಯಾವ ಕಾಮಗಾರಿಗಳು ಅನ್ನೋದು
ಪ್ರಧಾನ ಕಾರ್ಯದರ್ಶಿ IM Patil ಹೇಳ್ಬೋದು.
ಸರ್, ಈ ಕಡೆ
ಕ್ಯಾಮ್ರಾ ಏನಂತ ಊಟ ಮಾಡಿ ನೀವು ನಿಮ್ ಬ್ಯಾಗ್ ಇಟ್ಕೊಂಡು ಮಾತಾಡ್ತಾರೆ.
KBJದಲ್ಲಿ 1600 ಕೋಟಿ, PWDಯಲ್ಲಿ ಸುಮಾರು 500 ಕೋಟಿ, ZP PRD ಡಿವಿಷನ್ದಲ್ಲಿ 175 ಕೋಟಿ, ZP RWS water supply ಬರ್ತದೆ, ಅದರಲ್ಲಿ 100 ಕೋಟಿ. ನಮ್ಮ ಮಹಾನಗರ ಪಾಲಿಕೆ ಕಾರ್ಪೊರೇಷನ್, ಸಿಟಿ ಕಾರ್ಪೊರೇಷನ್ದಲ್ಲಿ 100 ಕೋಟಿ, ಮೈನರ್ ಇರಿಗೇಷನ್ 100 ಕೋಟಿ, KNNL 300 ಕೋಟಿ, ಸ್ಲಮ್ ಬೋರ್ಡದಲ್ಲಿ 50 ಕೋಟಿ. ಇದು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಸುಮಾರು 2975 ಕೋಟಿ ರೂಪಾಯಿ ಪೇಮೆಂಟ್ ಪೆಂಡಿಂಗ್ ಇದೆ ಇವತ್ತು.
ಬಿಜಾಪುರ ಸರ್.
Only Bijapur district. 2975 ಕೋಟಿ.
ಎಷ್ಟು ದಿನಕ್ಕಿಂತ, ಎಷ್ಟು ವರ್ಷ?
ಸುಮಾರು 3 ವರ್ಷ, 3 ವರ್ಷ, 4 ವರ್ಷ ಅಂದ್ರೆ 3 ವರ್ಷದಿಂದ ಜಾಸ್ತಿ ಇದೆ.
ಹಿಂದಿನ ಸರ್ಕಾರ ಬಂದಾಗಿಂದನು
ಹಿಂದಿನ ಸರ್ಕಾರ ಕೊನೆಯ ಭಾಗ, ಈ ಸರ್ಕಾರದ ಈಗಿನ ಭಾಗ ಅಂತ ಎಲ್ಲ ಸೇರ್ಕೊಂಡೆ.
ಈಗ ಆ ಸರ್ಕಾರದ ಎಷ್ಟು, ಈ ಸರ್ಕಾರದ ಅವಧಿ
ಅದು ಗೊತ್ತಾಗಲ್ಲ.
ಪೆಂಡಿಂಗ್ ಬೀಳ್ತಿರ್ತಾವೆ, ಮತ್ತೆ ಬರ್ತಿರ್ತಾವೆ.
ದಿನನಿತ್ಯ ಪ್ರೊಸೀಜರ್ ನಡೀತಿರ್ತದೆ, ಹಂಗೆ ಬಿಲ್ ಹೋಗ್ತಿರ್ತಾವೆ.
ಈ ಸರ್ಕಾರ ಬಂದಿಂದ ಯಾವ ಕೆಲಸನೂ ಕರೆದೇ ಇಲ್ರಿ, ಯಾವ ಆಗಿಲ್ಲ. ಹಿಂದಿನ ಸರ್ಕಾರ ಕರೆದದ್ದು ಕೆಲಸಗಳೇ ಇವೆ.
ಅಧ್ಯಕ್ಷರೇ, ಈಗ ಪ್ರತಿಭಟನೆ ಪ್ರತಿಭಟನೆನ ಯಾವ ರೀತಿ ಮಾಡ್ತೀರಿ?
ಬಿಲ್ ಜಾಸ್ತಿ ಪೆಂಡಿಂಗ್ ಇದೆ.
ಒಂದು ದಿನ.
ನಿಮ್ಮನ್ನ ಪೂರ್ತಿ ಪ್ರಶ್ನೆ ಕೇಳ್ರಿ. ಪ್ರತಿಭಟನೆನ ಯಾವ ರೀತಿ ಮಾಡ್ತೀರಿ, ಎಲ್ಲಿ ಮಾಡ್ತೀರಿ, ಯಾವಾಗ ಮಾಡ್ತೀರಿ, ಏನು ಅನ್ನೋದು ಸ್ಪಷ್ಟೀಕರಣ ಕೊಡಿ.
ಸಿದ್ದೇಶ್ವರ
ಒಂದು ದಿನದ ಸಾಂಕೇತಿಕ ಪ್ರತಿಭಟನೆ ಸಿದ್ದೇಶ್ವರ ಗುಡಿಯಿಂದ ಇದು 14/2/2025ರಂದು ಬೆಳಗ್ಗೆ 10 ಗಂಟೆಗೆ ಸಿದ್ದೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಮಾರ್ಗ ಗಾಂಧಿ ಚೌಕು, ಬಸವೇಶ್ವರ ಸರ್ಕಲ್ಲು, ಅಂಬೇಡ್ಕರ್ ಸರ್ಕಲ್ ಇಂದ DC ಆಫೀಸ್ವರೆಗೆ ಹೋಗಿ ಒಂದಿನ ಮನವಿ ಕೊಡ್ತೀವಿ. ಆ ಮನವಿಯಲ್ಲೇ ನಾವು ಈ ಮಂತ್ ಎಂಡ್ವರೆಗೆ ಪೇಮೆಂಟ್ ಮಾಡಿ, ಇಲ್ಲಾಂದ್ರೆ ನಾವು ಮಾರ್ಚ್ ಫಸ್ಟ್ ವೀಕಿಂದ ಉಗ್ರ ಹೋರಾಟ ಮಾಡ್ತೀವಂತೆ ಮನವಿಯಲ್ಲೇ.
ಬರೀ ಉಗ್ರವಾದ ಹೋರಾಟ ಇರುತ್ತೋ ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಅಲ್ಲ, ಪ್ರಶ್ನೆ ಕೇಳಿ, ಕಾಮಗಾರಿಗಳನ್ನ ಏನಾರ ಸ್ಥಗಿತ ಮಾಡ್ತಿರೋ, ನಡೆದಿದ್ದ ಕಾಮಗಾರಿಗಳು ಅಥವಾ ಮುಂದಿನ ದಿನಮಾನಗಳಲ್ಲಿ ಮಾಡಿದ್ದ ಕಾಮಗಾರಿಗಳ ಕುರಿತಾಗಿ ನ್ಯಾಯಾಲಯಕ್ಕೆ ಹೋಗ್ತಿರೋ, ಏನು ನಿಮ್ಮ ನಿರ್ಧಾರ, ಸ್ಪಷ್ಟೀಕರಣ, ನಿಲುವು ಏನಿರ್ತದೆ ಅದನ್ನ ಹೇಳಿ ನೀವು ಪ್ರತಿಭಟನೆ ಮಾಡಬೇಕಲ್ಲ.
ಇಲ್ಲ, ಇಲ್ಲ, ಈಗ ಶಾಂತ ರೀತಿ.
ಅದು
ಈಗ ಸರ್ಕಾರದ ಮೇಲೆ ಒತ್ತಡ ತರುವ ಸಲುವಾಗಿ ಒಂದು ದಿನದ ಸಾಂಕೇತಿಕ ಪ್ರತಿಭಟನೆ 14ನೇ ತಾರೀಕು ಮಾಡ್ತಾ ಇದ್ದೀವಿ. ಈ ಮಂತ್ ಎಂಡ್ ಒಳಗೆ ಅವ್ರು ಪೇಮೆಂಟ್ ಮಾಡಿದ್ರು ಸರಿ ಆಯ್ತು. ಪೇಮೆಂಟ್ ಮಾಡಲಿಲ್ಲ ಅಂದ್ರೆ ಮುಂದಿನ ರೂಪುರೇಷೆಗಳನ್ನ ನಾವು ನಮ್ಮ ಕಮಿಟಿಯಲ್ಲಿ ಡಿಸ್ಕಸ್ ಮಾಡಿ ಕೋರ್ಟಿಗೆ ಹೋಗೋದು, ಉಗ್ರ ಹೋರಾಟ ಮಾಡೋದು, ಕೆಲಸ ಸ್ಥಗಿತ ಮಾಡೋದು, ಇವೆಲ್ಲ ಮಾಡಬೇಕಾಗ್ತದೆ.
ಒಂದು ಮುಂದೆ ಒಂದು ಹೆಜ್ಜೆ ಹೋಗಿ ದಯ ಮಾಡೋಕ್ಕೂ ನಾವು ಎಲ್ಲರೂ ಒತ್ತಾಯ ಮಾಡೋದು, ನಮಗೆ ಪರ್ಮಿಷನ್ ಕೊಡ್ರಿ ಅಂತ ಕೇಳೋದು. ಅದನ್ನ ಪೇಮೆಂಟ್ ಮಾಡಕ್ ಆಗ್ಲಿಕ್ಕಂದ್ರೆ ದಯ ಮಾಡಕ್ಕೆ ನಮ್ಗೆ ಪರ್ಮಿಷನ್ ಕೊಡ್ರಿ.
ಪರಿಸ್ಥಿತಿ ಒಬ್ಬೊಬ್ಬ ಕಾಂಟ್ರಾಕ್ಟ್ ಒಂದೊಂದು ಮಷಿನರಿ ಮಾರ್ಕೊಂಡು ಜೀವನ ಸಾಗಿಸಕತ್ತಾರ. ಬಿಲ್ ಆಗ್ಲಾರಕ್ಕ ತಮ್ಮಲ್ಲಿದ್ದಂಥ ವೆಹಿಕಲ್ಗಳನ್ನ ಮಾರ್ಕೊಂಡು ಜೀವನ ಸಾಗಿಸ್ಕತ್ತಾರ. ಇದೇ ಪರಿಸ್ಥಿತಿ ಆದ್ರೆ ಉಗ್ರ ಹೋರಾಟ ಆಗೇ ಆಗ್ತದೆ. ಮಾರ್ಚ್ ಫಸ್ಟ್ ವೀಕ್.
ನಾವು ಯಾರೂ ಹೊರಗೆ ತಿರುಗಾಡಲಾರ ಪರಿಸ್ಥಿತಿ ಒಳಗೆ ಅದೀವಿ. ನಮ್ಮ ಎಲ್ಲ ಗೌರ್ಮೆಂಟ್ ಸುಮಾರು ನಮ್ಮ 30 ಕೋಟಿ, 20 ಕೋಟಿ, 40 ಕೋಟಿ ಎಲ್ಲರೂ ಪೇಮೆಂಟ್ ಪೆಂಡಿಂಗ್ ಇರ್ತಾವೆ. ನಾವು ಬ್ಯಾಂಕಿಂದ ಹೊರಗೆ ಅಲ್ಲಿ ಇಲ್ಲಿ ಸಾಲ ಮಾಡೋದು, ಅವರು ದಿನನಿತ್ಯ ನಮಗೆ ಟಾರ್ಚರ್ ಮಾಡ್ಲಾಕತ್ತಾರೆ. ನಾವು ಎಲ್ಲಿ ಮಟೀರಿಯಲ್ ತೊಗೊಂಡೀವಿ, ನಮ್ಮ ಕಡೆ ಮಾಡಿದ ಕಾರ್ಮಿಕರು, ಆಮೇಲೆ ನಮಗೆ ಕೊಟ್ಟಂಥ ಮಟೀರಿಯಲ್ಗಳು, ಅವರೆಲ್ಲರೂ ನಮಗೆ ಪೀಡಿಸ್ಲಾಕತ್ತಾರೆ. ನಮಗೆ ಸರ್ಕಾರ 2-3 ವರ್ಷದಿಂದ ಪೇಮೆಂಟ್ ಕೊಡ್ತಾ ಇಲ್ಲ. ಮತ್ತು ನಾವು 2-3 ವರ್ಷಗಟ್ಟಲೆ ಅವ್ರಿಗೆ ಏನಂತ ಹೇಳಮ್ಮು? ಈಗ ಹೊರಗೆ ಹೋದ್ರೆ ಅವ್ರು ನಮ್ಗೆ ಕಿರಿಕಿರಿ ಮಾಡ್ಲಾಕತ್ತಾರೆ. ಅದಕ್ಕೆ ಈಗ ನಾವು ಅಂತಿಮವಾಗಿ ನಾಳೆ ನಾವು ಸಿದ್ದರಾಮಯ್ಯ ಅವತ್ತು ಈ ಮುಖಾಂತರ ಸರ್ಕಾರಕ್ಕೆ ಎಚ್ಚರ ಕೊಡುವ ಸಲುವಾಗಿ 14ನೇ ತಾರೀಕು ನಾವು ಸ್ಟ್ರೈಕ್ ಮಾಡ್ಲಾಕತ್ತೀವಿ.
ಸರ್, ಈಗ ಹಿಂದಿನಿಂದ ಎಲ್ಲ ಸರ್ಕಾರ ಇದ್ದಾಗ ಕಾಂಟ್ರಾಕ್ಟರ್ಗಳು ಕೆಲಸ ಮಾಡ್ಕೊಂಡೇ ಬಂದಾರೆ. ಹಿಂದೆ ಸಾಮಾನ್ಯವಾಗಿ ಎಷ್ಟು ತಿಂಗಳಲ್ಲಿ ನಿಮ್ದು ಬಿಲ್ ಪಾವತಿ ಆಗಿತ್ತು? ಈಗ ಈ ಹಿಂದಿನ ಸರ್ಕಾರ ಇಲ್ಲಿ, ಈ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಎಷ್ಟು ತಡ ಆಗತ್ತದೆ, ಎಷ್ಟು ವರ್ಷ ಡಿಲೇ ಆಗುತ್ತದೆ?
ಹಿಂದಿನ ಅಂದ್ರೆ ಮೊದಲೆಲ್ಲ ದುಡ್ಡಿಟ್ಟು ಟೆಂಡರ್ ಕಟ್ತಿದ್ರು. ಈಗೀಗ ಏನ್ ಮಾಡಿದ್ದಾರೆ, ಆ ಸರ್ಕಾರ ಈ ಸರ್ಕಾರ ಈಗೀಗ ಏನ್ ಮಾಡ್ತಾ ಇದ್ದಾರೆ, ದುಡ್ಡು ಇರ್ಲಾರ್ದೆ ಟೆಂಡರ್ ಕರ್ಲಿಕ್ಕೆ. ಮತ್ತೆ ಅವ್ರು ಕೊಡ್ಲಿಕ್ಕೆ ಪೇಮೆಂಟೇ ಇರೋದಿಲ್ಲ. ಬಜೆಟ್ನಲ್ಲಿ ಇದ್ದಷ್ಟೇ ಕೊಡ್ತಾರೆ ಪೇಮೆಂಟ್, ಅದು ಇದಕ್ಕೆ ಸಾಲಲ್ಲ. ಈಗ ಇಷ್ಟು ಪೆಂಡಿಂಗ್ ಇದೆ. ನಾವು ಬಜೆಟ್ನಲ್ಲಿ ನೋಡಿದ್ರೆ ಈ 500 ಕೋಟಿ ಪೆಂಡಿಂಗ್ ಇದೆ, 100 ಕೋಟಿ ಇದೆ. ಅದನ್ನೇ ಒಂದು ವರ್ಷ ಕೊಡ್ತಾರೆ ಅವ್ರು. 5%, 10%, 15% ಹಿಂಗೆ ಕೊಡ್ತಾ ಇದ್ದಾರೆ. ಆ 10-15% ಬ್ಯಾಂಕಿಗೆ ಬಂದ್ರೆ ನಮ್ಮ ಇನ್ಸ್ಟಾಲ್ಮೆಂಟು, ನಮ್ಮ ಓಡಿ ಇಂಟ್ರೆಸ್ಟು ಅವು ಎಲ್ಲ ಹೋಗೋದ್ರಾಗೆ ಅದು ಅಲ್ಲೇ ಅಲ್ಲೇ ಹೋಗಿಬಿಡ್ತದೆ, ಅಮೌಂಟ್ ಕೈಗೆ ಬರಲ್ಲ. ಮತ್ತು ಸಪ್ಲೈಯರ್ಗೆ ಏನು ಕೊಡೋದು, ಲೇಬರ್ಗೆ ಏನು ದುಡ್ಡು ಕೊಡಬೇಕು? ನಮ್ಮ ಮಾರ್ಜಿನ್ ಆದ್ರೂ ಇರ್ತದೆ, ಎಷ್ಟು ಇರ್ತದೆ, 10% ಇರ್ಬೋದು.
ಅಲ್ಲ, ಕರೆಕ್ಟ್. ಪ್ರಶ್ನೆ ಅದೇ.